ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮರವರ ಬಗ್ಗೆ ಮುಖ್ಯಮಂತ್ರಿಗಳು ಅಗೌರವದಿಂದ ಮಾತನಾಡಿರುವುದನ್ನು ಖಂಡಿಸಿ ಬಿಜೆಪಿ ಜಿಲ್ಲಾ ಮಹಿಳಾ ಘಟಕದ ಉಪವಿಭಾಗಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಬಿಜೆಪಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಶಿವಾನಿ ಭಟ್ಕಳ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಕಚೇರಿಯ ವ್ಯವಸ್ಥಾಪಕ ಡಿಆರ್ ಬೆಳ್ಳಿಮನೆ ಮನವಿ ಸ್ವೀಕರಿಸಿದರು.
ಆದ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ದೇಶದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಕುರಿತು ತುಂಬ ಹೀನಾಯವಾಗಿ ಅವಳಿವಳು ಅನ್ನುವಂತಹ ಒಂದು ಕೆಳ ಸ್ತರದ ರೀತಿಯಲ್ಲಿ ಮಾತಾಡಿದ್ದಾರೆ. ಅವರು ಮಾತಾಡಿದ್ದಕ್ಕೆ ನಾವು ಅವರು ಬೇಷರತ್ ಕ್ಷಮೆ ಯಾಚಿಸಬೇಕು ಅಧಿವೇಶನದಲ್ಲಿ ಅನ್ನುವಂಥ ಕುರಿತು ನಾವು ನಿಮಗೆ ರಾಜ್ಯಪಾಲರ ಮುಖಾಂತರ, ನಿಮ್ಮ ಮುಖಾಂತರ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಈ ಮನವಿಯನ್ನು ನೀವು ನನಗೆ ಸಂಧಿಸ್ ಸ್ಪಂದಿಸದೇ ಇದ್ದರೆ ನಾವು ಖಂಡಿತ ಇದನ್ನು ನಾವು ಇನ್ನೊಂದು ಲೆವೆಲಿಗೆ ತಗೊಂಡೋಗಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಹಾಗಾಗಿ ಈ ಮನವಿಯನ್ನು ಕೊಡಲಿಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದೇವೆ. ಮನವಿ ಶಿಲ್ಪಾ ಅವರು ಓದಿ ಹೇಳಿ ನಿಮ್ಗೆ ಕೊಡ್ತಾರೆ.
ಹೀಗೆ ಗೌರವಾನ್ವಿ ಗೌರವಾನ್ವಿತ ರಾಜ್ಯಪಾಲರು, ಲೋಕಭವನ, ಬೆಂಗಳೂರು, ಕರ್ನಾಟಕ. ಮಾನ್ಯ ಸಹಾಯಕ ಆಯುಕ್ತರು, ಸಿರಸಿ ಇವರ ಮೂಲಕ. ವಿಷಯ: ಮಾನ್ಯ ಕೇಂದ್ರ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿ ಶ್ರೀ ಶ್ರೀ ಸಿದ್ದರಾಮಯ್ಯನವರು ಅಗೌರವದಿಂದ ಮಾತನಾಡಿರುವುದನ್ನು ಖಂಡಿಸಿ ಕ್ಷಮೆ ಕೇಳುವಂತೆ ಆಗ್ರಹಿಸಿ ಮನವಿ. ಮಾನ್ಯರೇ, ನಮ್ಮ ರಾಜ್ಯದಿಂದ ಚುನಾಯಿತರಾದ ಮಾನ್ಯ ರಾಜ್ಯಸಭಾ ಸಂಸದರು ಹಾಗೂ ಭಾರತ ಹಣಕಾಸು ಹಾಗೂ ಕಾರ್ಪೊರೇಟರ್ ವ್ಯವಹಾರ ಕಾರ್ಪೊರೇಟ್ ವ್ಯವಹಾರಗಳ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡುವಾಗ ಅತ್ಯಂತ ಬೇಜವಾಬ್ದಾರಿಯಿಂದ ಹಾಗೂ ಹಗುರವಾದ ಭಾಷೆಯಲ್ಲಿ ಮಿಸ್ಟರ್, ಮಿಸಸ್, ಅವಳಿವಳು ಎಂದು ಸಂಬೋಧಿಸಿದ್ದು, ಇದು ಕೇವಲ ಅವರ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಒಬ್ಬ ಮಹಿಳೆಯ ಕುರಿತಾಗಿ ಅಗೌರವ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ಎಲ್ಲ ಮಹಿಳಾ ಮಹಿಳಾ ಸಮುದಾಯದ ಪರವಾಗಿ ಮನವಿ ಮಾಡುತ್ತಿದ್ದೇವೆ. ಅಲ್ಲದೆ ಶ್ರೀ ಸಿದ್ದರಾಮಯ್ಯನವರು ಬೆಳಗಾವಿಯಲ್ಲಿ ನಡೆಯುತ್ತಿರುವ ವಿಧಾನಸಭೆಯ ಅಧಿವೇಶನದಲ್ಲಿ ಮಾನ್ಯ ಕೇಂದ್ರ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಹಾಗೂ ಸಮಾಜದ ಸಮಸ್ತ ಮಹಿಳೆಯರ ಬೇಷರತ್ ಕ್ಷಮೆ ಕೇಳಬೇಕೆಂದು ಆಗ್ರಹಿಸುತ್ತಿದ್ದೇವೆ.
ನೀವು ಅಂದ್ಕೋತಾ ಇದ್ದೀರಾ ಸುಂದರವಾದ ಕ್ಷಣವನ್ನ ಹಾಗೂ ಅದ್ದೂರಿಯಾದ ಕಾರ್ಯಕ್ರಮಗಳನ್ನ ಮಾಡಬೇಕು, ಅದು ಕೂಡ ಕಡಿಮೆ ದರದಲ್ಲಿ ಆಗಿದ್ರೆ ಒಳ್ಳೇದಿತ್ತು ಅನ್ಕೋತಾ ಇದ್ರೆ ಖಂಡಿತ ಕಡಿಮೆ ದರದಲ್ಲಿ ಹಾಗೂ ಅಚ್ಚುಕಟ್ಟಾಗಿ ಮಾಡಿಕೊಡೋದಕ್ಕೆ ನಾವಿದ್ದೇವೆ. The silver screen. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ನಿಮ್ಮಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ದರದಲ್ಲಿ ರಿಯಾಯಿತಿ ಜೊತೆಗೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಡುತ್ತೇವೆ. ನಾವಿರೋದು ಹೊನ್ನಾವರದ ರಾಮತೀರ್ಥ ಕ್ರಾಸ್ ಹತ್ತಿರದ ಕಪಿಲಾ ಕಾಂಪ್ಲೆಕ್ಸ್ನಲ್ಲಿ ಇರುವ the silver screen ಶಾಪ್ಗೆ ಬನ್ನಿ, ಇಲ್ಲ ನಮ್ಮನ್ನ ಮೊಬೈಲ್ ನಂಬರ್ ಮೂಲಕ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ nine double four double nine double two five four seven ಅಥವಾ eight zero double eight double three zero one six ಒನ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡೆಯಿರಿ.
The Silver Screen private theatre ಹಾಗೂ ಸೆಲೆಬ್ರೇಷನ್ ಪಾಯಿಂಟ್. ನಮ್ಮಲ್ಲಿ ನಿಮಗಾಗಿ ಇರುವ ಸೇವೆಗಳು: celebration space, music system, private screening, decoration, lightings, fog entry, bubble spray, cake and chocolates, party props, cold pyro entry ಹಾಗೂ ಟೋಟಲ್ ಪ್ಯಾಕೇಜ್ಗಳಲ್ಲಿ birthday celebration, anniversary celebration, bride to be celebration, baby shower celebration, mom to be celebration ಹಾಗೂ ಹಳದಿ ಸೆಲೆಬ್ರೇಷನ್ ಹಾಗೂ ಇನ್ನಿತರ ಸೆಲೆಬ್ರೇಷನ್ಗೆ ನಮ್ಮಲ್ಲಿ ನಿಮಗಾಗಿ ವಿಶೇಷ ಪ್ಯಾಕೇಜ್ಗಳಿವೆ. ಇವೆಲ್ಲ ಕಾರ್ಯಕ್ರಮವನ್ನು ನೀವು ನಮ್ಮ ಮುಖಾಂತರ ಆಚರಿಸಿಕೊಳ್ಳುವುದಾದರೆ ಉತ್ತಮ ಸೇವೆ ಹಾಗೂ ದರದಲ್ಲಿ ರಿಯಾಯಿತಿಯನ್ನು ಕೂಡ ನೀಡುತ್ತೇವೆ. ಹಾಗಿದ್ದಲ್ಲಿ ಈಗಲೇ ಬುಕ್ ಮಾಡಿಕೊಳ್ಳಿ. ನಮ್ಮನ್ನ ಸಂಪರ್ಕ ಮಾಡಿ. The Silver Screen, Ramatirtha Cross, L I C ಕಚೇರಿಯ ಹತ್ತಿರ, ಕಪಿಲಾ ಕಾಂಪ್ಲೆಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿದೆ the silver screen. ನೀವು ನಮ್ಮನ್ನ ಸಂಪರ್ಕಿಸಲು nine double four double nine double two five four seven ಅಥವಾ eight zero double eight double three zero one six ಒನ್ಗೆ ಕಾಲ್ ಮಾಡಿ ವಿಶೇಷ ಆಫರ್ನ ಮಾಹಿತಿಯನ್ನು ಪಡೆದುಕೊಳ್ಳಿ. ನೀವು ನಮ್ಮನ್ನ ಈಗಲೇ ಸಂಪರ್ಕಿಸಿ. The silver screen, ರಾಮತೀರ್ಥದ cross, LIC ಕಚೇರಿ ಹತ್ತಿರ, ಕಪಿಲಾ ಕಾಂಪ್ಲೆಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, ಹೊನ್ನಾವರ.